ಎಲ್ಲಾರು ಎಲ್ಲಿ ಹಾಯಾಗಿ ಹತ್ತಿ ಬಿಟ್ಕೊಂಡು ಹೋಗಿದಾರೆ ಆಮೇಲೆ ಇವತ್ತ ಮನ್ಯಾಗ ಒಬ್ರು ಇಲ್ಲ ನೋಡು. ಬೆಳಗಿಂದ ಕುತ್ತನ್ನ ಹಾದಿ ಕಾಕೋತ ರಾತ್ರಿ ಆತ, ಇನ್ನಾರು ಬಂದಿಲ್ಲ ನೋಡು. ಈಕಿ ನನ್ನ ಸೊಸಿನೂ ಪತ್ತೆಗಿಲ್ಲ, ನನ್ನ ಮಗನೂ ಪತ್ತೆಗಿಲ್ಲ. ಎಲ್ಲಿ ಹೋಗಿದಾವ ಯಾಡು?
ಅಯ್ಯೋ, ನೀ ಯಾವಾಗ ಬಂದ್ಯಾವ? ಗೊತ್ತೇ ಇಲ್ಲ ನೀ ಬಂದಿದ್ದು ನನಗ. ಊಟ ಎಲ್ಲ ಮಾಡಿದಿ? ಓಹೋ, ಊಟ ಮಾಡೇ ಹೊರಗೆ ಕೂತಿರ್ಬೇಕಲ್ಲ ನೀ. ಪಾ ದೇವ್ರ, ನನಗೂ ಸುಸ್ತಾತ ಇವತ್ತು ಹೊಲ್ದಾಗ ಕೆಲಸ ಮಾಡಿ ಮಾಡಿ. ಒಂದು ಗ್ಲಾಸ್ ನೀರೇರೆ ಕೊಡ್ತಿ? ಬ್ಯಾಡ ಬಿಡು, ಸುಬ್ಬಿನ ಕರ್ದ ತಗೋತಾನ. ಸುಬ್ಬಿ, ಏ ಸುಬ್ಬಿ, ಒಂದು ಗ್ಲಾಸ್ ನೀರ್ ತಾರ, ಬ್ಯಾಸತ್ತಾನು. ಸುಬ್ಬಿ, ಕರ್ದದ್ ಕೇಳತ್ಲ, ನೀರ್ ಬಿಡಾತನ, ಒಂದ್ ಗ್ಲಾಸ್ ತಂದು ಕೊಡ್ಲಾ? ಕುರ್ಚಿ ಮ್ಯಾಗ ಕೂತಾನ.
ಎದಕ್ ಹಂಗ ಕೂತ ಸುಬ್ಬಿ ಸುಬ್ಬಿ ಅಂತ ಹೇಳಿ ಗಂಟ್ಲದ ಶಿರಾ ಹರ್ಕೊರತ್ತೇವು? ಮನ್ಯಾಗಿದ್ರ ನಿನಗೆ ನೀರ್ ತಂದು ಕೊಟ್ಟಾಳಾಕೆ. ಮನ್ಯಾಗ ಇಲ್ಲಪ್ಪ ಅಂದ್ರ ನೀರ್ ಯಾರು ತಂದು ಕೊಡ್ಬೇಕ? ನಾನು ಬೆಳಗಿಂದ ಬಂದು ಕುತ್ತಾನ, ಹಾದಿ ಕಾಯತ್ತ, ನಾನು ನೋಡತ್ತಾನ, ಈಗ ಬಂದಾರ ಇನ್ನೂ ನಿಂತು ಬಂದಾರ ಅಂತೇಳಿ. ನೀನು ಪತ್ತೆ ಇಲ್ಲ, ನಿನ್ ಹೇತಿ ಪತ್ತೆ ಇಲ್ಲ. ಮನಿ ಬಾಗ್ಲ ಎಲ್ಲ ತೆಗೆದು ಹಂಗ ಹೋಗಿದಿರಿ, ಎಲ್ಲಿ ಹೋಗಿರಿ ಇಬ್ರು? ಹಾ, ನೀರ ಬೈಂದಿ ಆಕೆಲ್ಲದ ನಿನ್ ಹೇತಿ.
ಏನಂದಿ? ಮನ್ಯಾಗಿಲ್ಲ ಆಕೆ ಸುಬ್ಬಿ? ಎಲ್ಲಿ ಹೋಳೋ?
ಏನಾಟ ಆಶ್ಚರ್ಯ ಪಡಾತಿ ಎಲ್ಲಿ ಹೋಳೋ ಅಂತ ಹೇಳಿ? ನಿನಗೆ ಗೊತ್ತಿಲ್ಲ ಎಲ್ಲಿ ಹೋಳಿ ನಿನ್ ಹೇತಿ ಅಂತ ಹೇಳಿ? ಹಾ, ನಿನಗೆ ಗೊತ್ತಿಲ್ಲ ಎಲ್ಲಿ ಹೋಗಿದ ಅಂತ ಹೇಳಿಕೆ? ನಿನಗೆ ಹೇಳಿ ಹೋಗಿಲ್ಲ ಆಕೆ? ಹಾ, ನಾ ಹೋಗುದ್ನಾಗ್ರೆ ಹೇಳಿ ಹೋಗಿದನ್ನ, ನಾ ಊರಿಗೆ ಹೋಗತನು, ಚಲ್ತಂಗ ಇಬ್ರು ಗಂಡ ಐತಿ ಕದ ಅದು ಹಾಕೊಂಡ ಚಲ್ತಂಗ ಮಲ್ಕೋರಿ ಅಂತ ಹೇಳಿ. ನಿನ್ ಹೆಂಡತಿ ಎಲ್ಲಿ ಹೋದ ನಿನಗೆ ಗೊತ್ತಿಲ್ಲ ಅಂದ್ರೆ ನನಗೇನು ಗೊತ್ತಿರ್ತೈತೋ? ಹಾ.
ಏ ಸೊಬ, ಏ ಸೊಬ, ಹೊರಬೀಳ ಮನೆಯಿಂದ, ಹೊರಗೆ ಬಾ ಮನೆಯಿಂದ. ಇವತ್ತು ನಿನ್ನ ನಾ ಬಿಡೋದೇ ಇಲ್ಲ, ಹೊರಬೀಳ.
ಅಯ್ಯೋ ದೇವ್ರ, ನಾನ ಎಲ್ಲಿ ಹೋಗಿದಾಳ ಅಂತ ಹೇಳಿ ನಾ ಚಿಂತೆ ಮಾಡತ್ತೀರ ನನ್ನ ಸೊಸಿ. ಏಯ್, ಏನ ಈ ನಮನಿ ಬಾಗಲ ಮುಂದೆ ನಿಂತು ಗಂಡನ ಹೊರಬೀಳ ಹೊರಬೀಳ ಅಂತ ಹೇಳಿ ಒದ್ರತಿ ಯಾಕ? ಏನಾತ ಅದ್ ನಿನಗ ಅಂತದ? ಹಾ, ಇದೇನ ನಿನ್ ಕೈಯಾಗ ಸೆರೆ ಬಾಟ್ಲಿ ತಗೊಂಡ್ ಬಂದಿ ಕೈಯಾಗ? ನಿನಗೇನ್ ಅಂತ ದುರ್ಗೊಂಡ್ ಮೇಲೆ ಬಂತ ಸೆರೆ ಕುಡಿ ಅಂತದ? ಹಾ, ಕುಡಿಯೋದಲ್ದ ಮತ್ತ ಕೈಯಾಗ ಹಿಡ್ಕೊಂಡ ಮನಿ ಹೊರಗ್ ನಿತ್ತ ಈ ನಮನಿ ಮಾಡತಿ ರಾತ್ರಿ ಯಾಯೆ ಮನಿ ಮುಂದ. ಹಾ, ಗಂಡಸ್ರು ಬೇಕ. ನೀ ಏನ ಹೆಣ್ಣಾಗಿ ಈ ತರ ಮಾಡತಿ ಹೆಮ್ಮಾರಿ ಅಂತಾಕೆ? ಹಾ, ನಾಚಿಗೆ ಮಾನ ಮರ್ಯಾದೆ ಎಲ್ಲಿ ಒಕ್ಕುಟ್ಟು ಬಂದಿಯಲ್ಲ ನೀ? ಅಲ್ಲ ಸುಬ್ಬಿ.
ಓಹೋ, ಮನ್ಯಾಗಿನ ಹಿರಿಯರು ಯಾವಾಗ ಊರಿಂದ ಬಂದಾರ ಕಾಣ್ತೈತಿ. ಅತ್ತಿ, ನಿನಗೊಂದ್ ದೊಡ್ಡ ದೊಡ್ಡದೊಂದು ನಮಸ್ಕಾರ. ಇಂಥ ಮಗನ ಹಡ್ದ್ಯಪ್ಪ ಅಂತಂದ್ರ ನಿನಗ ನಮಸ್ಕಾರ ಮಾಡಾಕ ಬೇಕು.
ಏ ಹುಚ್ಚಣ್ಣ, ಅರು ಐತಲ್ಲ ಬಾ ನಿನಗ. ಏನ್ ಮಾತಾಡತಿ ಏನಿಲ್ಲ ಅಂತ ಹೇಳಿ. ಹಾ, ಎಲ್ಲೂ ಇಲ್ಲದ ನ್ಯಾಲಿಗಿ ಅಪ್ಪ ಅಂತಂದ್ರೆ ಏನ್ ಬೇಕಾದ ಮಾತಾಡ್ತಿ, ಏನ್ ಬೇಕಾದ ಮಾತಾಡ್ತಿ? ನಿನಗೆ ಒಂದಿಟ ನಾಚಿಗೆ ಮಾನ ಮರ್ಯಾದೆ ಐತಿ ನಿನಗ? ಅತ್ತಿ ಮುಂದೆ ಈ ನಮನಿ ಕುಡ್ದು ಬಂದು ನಾಟಕ ತೆಗದ್ಯಪ್ಪ ಅಂತಂದ್ರ 2 ದಿವಸದಿಂದ ಕುಡಿತಿದ್ದೆ ಶರೇ? ಹಾ, 2 ದಿವಸದಿಂದ ಶರೇ ಕುಡಿತಿದ್ದೆ. ಊರಾಗಿನ ಮಂದಿ ಮುಂದೆಲ್ಲ ನನ್ನ ಮಾನ ಕಳ್ಕೊರತ್ತಿ, ಕಳ್ಕೊತ ಅಡ್ಡಾಡತ್ತಿಯಪ್ಪ ಅಂತಂದ್ರ ನಾ ಒಂದು ದಿವಸ ಮನ್ಯಾಗಿಲ್ಲ ನೋಡು, ಒಂದು ದಿವಸ ಮನ್ಯಾಗಿಲ್ಲಪ್ಪ ಅಂತಂದ್ರ ಈ ತರ ನನ್ನ ಮನಿ ಮನಿ ಮನ್ತಂದೆಲ್ಲ ಮಾನ ಹರಾಜ್ ಹಾಕಿ ಬಂದೆ ಅಂತ ಊರಾಗ ಏನ್ ಅನ್ಬಾರ್ದು? ಊರಾಗ ನನ್ನ ಬಗ್ಗೆ ಮಂದಿ ಎಲ್ಲ ಅಲ್ಲ ಏನ್ ಅನ್ಬಾರ್ದು? ಹಾ.
ಓಹೋ, ನಾ ಮಾತಾಡ್ರ ಎಲ್ಲೂ ಇಲ್ಲದ ನ್ಯಾಲಿಗೆ ಏನ್ ಬೇಕಾದ್ ಮಾತಾಡ್ತೈತಿ. ನಿನ್ನ ಮಗ, ನಿನ್ನ ಮಗ ಏನ್ ಬೇಕಾದ್ ಮಾತಾಡ್ಬೋದೇನು? ನಿನ್ನ ಮಗನ ನ್ಯಾಲಿಗೆಗೆ ನೀ ಏನ್ ಸಪ್ರೇಟ್ ಎಲ್ಲೂ ತುರ್ಕಿದಿ ಏನ್ ನಡಕ? ಆ ಕೇಳ ನಿನ್ನ ಮಗನ. ನಿನ್ನ ಮಗ ನೀನ್ ನನ್ನ ಹಿಂಬಲಿ ಏನ್ ಮಾಡಿದಾನ ಏನಿಲ್ಲ ಕೇಳ. ಆ ಮತ್ತ ನನಗೆ ಹೇಳಕ ಬಾ. ನಾ ಮಾನ ಮರ್ಯಾದೆ ಕಳಿಯಾತಾನ ಅಂತ ತಿಳ್ಕೊಂಡಿ? ಹಾ, ನಿತ್ತ ನೋಡಲ್ಲಿ ಊರು ಮುಲ್ಲ. ಏ ಮುಲ್ಲ, ಮಾತಾಡಕ್ಕೋ ಈಗ ಮಾತಾಡ್ಲಾ. ಈಗ ಯಾಕೆ ಬಾಯಿ ತಕೊಂಡ್ ಊ ಅಂತೇಳಿ ಮಾಡ್ಕೊತ ನಿತ್ತಿ? ಮಾತಾಡಕ್ಕೋ, ಈಗ ಯಾಕೆ ಬಾಯಿ ಮುಚ್ಚಿದಿ? ಮಾತಾಡ. ನಿಮ್ಮ ಅವ್ವ ಒಟ್ಟು ಗೊತ್ತಾಗಲ್ಲ ಆಕಿಗೂ ನನ್ನ ಮಗ ನಾ ಇಲ್ಲದ ಟೈಮ್ದಾಗ ಏನ್ ಮಾಡ್ತಾನೋ ಏನಿಲ್ಲ ಅಂತೇಳಿ. ಮಾತಾಡ್ಲಾ. ಈಗ ಹೆಂಗ್ ನಿತ್ತ ನೋಡು, ಗುಬ್ಬನ್ ಗುತ್ತೆ ಗುಪ್ಪು ಮಾಡ್ಕೊಂಡ.
ಏ, ನನ್ನ ಹಿಂದೆ ಯಾಕೆ ಹತ್ತಿ ಬಿದ್ಯಾ? ಆ, ನಿನ್ಗೆ ಒಂದಿಟ್ಟರೆ ಒಂದಿಟ್ಟರೆ ನಾಚಿಗೆ ಮಾನ ಮರ್ಯಾದೆ ಇಲ್ಲ ನಿನಗ? ಆ, ಐತೆ ಇಲ್ಲೋ? ಮನ್ಯಾಗ ಇರೋದು ಬಿಟ್ಟ ಸೆರೆ ಕುಡ್ದು ಅಡ್ಡಾಡತಿ. ಆ, ಹೊಳಿ ಕೂತು ಮತ್ತೆ ನಮ್ಮ ಅವ್ವಾಗ ಹೆಂಗ್ ಬೇಕಂಗ ಹೆಂಗ್ ಬೇಕಾದಂಗ ಮಾತಾಡತಿ. ಅಂದ್ರು ನಾ ಗಪ್ಪ ನಿತ್ತನು. ಆ, ಮತ್ತೀಗೆಲ್ಲ ಬಿಟ್ಟು ನನ್ನ ಮ್ಯಾಗ ಹಾಕತ್ತಾಳ ನೋಡು. ತಾವು ಮಾಡೋ ಹಂಗ ಮಾಡಿ ಎಲ್ಲ ರಾಡಿ. ಆ, ಅಲ್ಲ, ನನ್ನ ಮ್ಯಾಗ ಯಾಕೆ ಹಾಕಕತ್ತಿ? ನಾ ಏನ್ ಮಾಡಿ ನಿನಗ? ಆ, ನನ್ನ ಪುರ್ತ್ಯಾಗ ನಾ ಗಪ್ಚುಪ್ ಆಸತ್ ಬ್ಯಾಸತ್ ಬಂದ ಕೂತನ ಈಗ ಕುರ್ಚಿ ಮ್ಯಾಗ. ಬೆಳಗಿಂದ ಮನೆಗೆ ಸದ್ಯಕ್ಕೆ ಬಂದಿಲ್ಲ ನಾನು. ಹೊಲದಾಗ ಕೆಲಸ ಮಾಡಿ ಮಾಡಿ ನಡ ನೂ ಶುಗೈತಿ ನಂದು. ಮತ್ ಹೊಳ್ ಕೂತ ನನಗೆ ಹೇಳತ್ತಾಳ ಅಂದ್ರ, ಏ ಯಾವ ಈಕಿ ಮಾತೇನ್ ಕೇಳ್ತಿ ಬಿಡ. ಈಕಿ ಸುಳ್ಳು ಸುಳ್ಳು ಏನಕ್ಕೆ ಹೇಳತ್ತಾಳು. ಮತ್ತೆ ಎಲ್ಲ ಎಲ್ಲ ಬಿಟ್ಟು ನನ್ ಮ್ಯಾಗ ಹಾಕತ್ತಾಳ ನೋಡಂದ್ರ ಹೆಂಗಿರ್ಬೇಕು ಈಕಿ? ಹಾ.
ಹಾ, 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 ಹಾ. ಬಪ್ಪರೆ ಮಗನ, ಸುಳ್ಳು ಹೇಳಕ ಹೂವ ನಂಬರ್ ಅದಿ ನೋಡ. ನಾ ಮಾಡತನು ರಾಣಿ? ಆ, ನಾ ಮಾಡತನು? ಅವು ಬಂದ್ ಕೂಡ್ಲೆ ಹೆಂಗ ನೋಡು, ಗುಬ್ಬನ್ ಗತೆ ಗುಪ್ಪ ಆಗಿಬಿಟ್ಟಿದಾನ. ಹಾ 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 ಹಾ. ನೀನು ತಾವು ಕೊಡೋದು ಬಂದ್, ಹಾ, ನನ್ ಮ್ಯಾಗ ಕೈ ಮಾಡಿ ನೀನಿ. ಏ ಆತಿ, ಹೇಳತನ ಕೇಳಿಲ್ಲ. ನೀ ಏನ್ ನಿಂತಿಲ್ಲ ಅದ ಜಾಗದಾಗ ಒಂದೇನ್ 2 ಗಂಟೆ ಮಟ್ಟ ರಾತ್ರಿ ಅದಕ್ಕ ಕೋತ ಕೂತನ್ನ. ಈಗ ಬರ್ತಾನ್, ಇನ್ನೊಟ್ಟು ನಿತ್ತು ಬರ್ತಾನ ಅಂತ ಹೇಳಿ. ಇವ್ ಆ ಕಡೆಯಿಂದ ಒಳಗೆ ಸೇರಿದರೆ ಗುಂಡು ಅಂತೇಳಿ ಹಾಡ್ಕೋತ ಬಂದಾನ. ಹಾಡ್ಕೋತ ಬಂದಾನು. ಬರಲ್ ಬಿಡು, ಕುಡಿವಲ್ಲ ಏನ ಅದಕ್ಕೇನ ಅಂತೇಳಿ ಗಪ್ಪ ಆದಿನಿ. ಮತ್ ಬೆಳಿಗ್ಗೆ ಎದ್ದ ಎಲ್ಲ ಬಿಟ್ಟ ವಾಷಿಂಗ್ ಮಷೀನ್ದಾಗ ಮಾಲಕೊಂದ್ ಅಂದದಕ್ಕ ನಾನು ಒಂದೆರಡು ಕಟ್ಟುದ್ ಬಡದ್ ಓಡಿ ಹೋದಾವ. ಇವತ್ತು ನೀ ಬರ್ತೀಯ ಅಂತ ಗೊತ್ತಿದ್ದ ಈಗ ಬಂದು ಮನೆಗೆ ಸೇರಿದ ನಾವು. ಮತ್ ಹೊಳಿ ಕೂತ ಎಲ್ಲ ನನ್ನ ಮ್ಯಾಗ ಹಾಕತಾನಪ್ಪ ಅಂತಂದ್ರ ಹೆಂಗಿರ್ಬೇಕ ನಿನ್ನ ಮಗ? ಆ, ಎಟ್ ಇವು ಇರ್ಬೇಕು ಇವು ಬಾವ. ನನ್ನ ಹಟ್ಯ ನನ್ನ ಬಾಯಿಗೆ ಬರ್ತಾವ ಬೇಗ. ಎಲ್ಲ ಮಾಡ್ದೆಲ್ಲ ಮಾಡಿ ನಾನೇ ಮ್ಯಾಗ ಹಾಕತ್ತಾನ ನೋಡಂದ್ರ
ಎಷ್ಟು ಸುಳ್ಳು ಮಾತಾಡ್ತೀಯ? ಆ, ಎಷ್ಟು ಸುಳ್ಳು ಮಾತಾಡ್ತಿ? ನಿನ್ನೆ ನಾನು ಎಟ್ಲಗುಟ್ಟು ಬಂದು ಮನಿ ಒಳಗೆ ಸೇರೀನಿ. ಒಂದು ಒಂದು ಅಲ್ಲ, ಒಂದು ಒಂದು ಪಿಟ್ಟಕ್ ಅನ್ನೋದ ಗಪ್ ಚುಪ್ ಇದ್ದೀನಿ. ನೀನಿ ಸೆರೆ ಕುಡಿತೀಯೋ ಏನ್ ನೋಡ್ತಿ? ಸೆರೆ ವಾಸಿಸ್ಬೇಕು ಹಿಂಗ ಮೂಸ್ ನೋಡಿಲ್ಲ. ಎಲ್ಲ ಬಿಟ್ಟು ಮತ್ತೆ ನಮ್ಮ ಮೋಹನ್ ಮುಂದೆ ನನ್ನ ಬಗ್ಗೆ ಸೂಸ ಹೇಳ್ತಿ. ಆ, ತಾ ಕುಡ್ದು ಬಂದಿಲ್ಲ, ರೆಡಿ ಮಾಡತ್ತಿ, ಮತ್ತೆ ನನ್ನ ಮ್ಯಾಗ ಹಾಕತ್ತಿ ಎಲ್ಲ ಕೂತ.
ನಾ ಸುಳ್ಳು ಮಾತಾಡತ್ತನು? ಆ, ಇದೇನೀಗ ಬಾಟ್ಲಿಗೆ ಒಡೆದು ಹಿಡ್ಕೊಂಡಲ್ಲ ಕೈಯಾಗ, ಅದನ್ನ ಹೊಟ್ಟೆ ಕಚಕನ ಚುಚಿನಿ, ಈಗ ಇಲ್ಲಿ ಇಲ್ಲಿ ಇಲ್ಲೇ ಸತ್ತು ಬೀಳ್ತೀವ. ಎಲ್ಲ ಮಾಡೋ ಮಾಡಿ ನನ್ನ ಮ್ಯಾಗ ಹಾಕತಿ? ಆ, ನನ್ನ ಮ್ಯಾಗ ಹಾಕತಿ? ಇದು ನೀನು ಹೊಟ್ಯಾಗ ಹೊಟ್ಯಾಗ ಚುಸ್ತಾನ, ಪೊಲೀಸರಿಗೆ ನಾನೇ ಫೋನ್ ಹಚ್ತಾನ ಮತ್ತೆ ಹೊಳ್ಳಿ. ನನ್ನ ಮ್ಯಾಗ ಕೈ ಮಾಡಕ ಬಂದ, ತಪ್ಪಿ ಒಳಗೆ ಹೊಟ್ಯಾಗ ಹೊಕ್ಕಿ ಬಿಡ್ತು ಬಾಟ್ಲಿ ಅಂತ ಹೇಳ್ತಾನ ಮಾತ. ನನಗೆಲ್ಲ ಗೊತ್ತೈತಿ ಕಾನೂನು ಗೊತ್ತಾತವ. ಆ, ಕರೆ ಕರೆ ಹೇಳಿದಿ ಚಲೋ. ನೋಡಿ ಈಗ ಹೆಂಗ ಮಾಡ್ತಾನ ನೀನು. ಪಜಿತಿ ಪಾವನ ಸುಳ್ಳು ಹೇಳಕ್ ಕಲ್ತಾನ ಬಾವ. ನನ್ನ ಹೈಟೆ ಜೋಗೆ ಇವನು ಬಾಯ ಹುಚ್ಚ ವಯಲೆ ಒಂದ.
ಏ ಸುಬ್ಬಿ, ಹಂಗದು ಮಾಡಿ ನನ್ನ ನನ್ನ ಮ್ಯಾಗ ಅದು ಒಡ್ದಿ, ನನ್ನ ಹೊಟ್ಟೆಗದು ಚುಚ್ಚು ಚುಚ್ಚು. ನಾನು ನಿನ್ ಗಂಡ ಅದನ, ಹಂಗೆಲ್ಲ ಮಾಡಬಾರ್ದು ಗಂಡಗ.
ಏನಂದಿ? ಗಂಡ? ಓಹೋ ಹೋ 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 ಹೋ, ಈಗ ನೆನಪು ಬಂತು ನಿನಗ? ನೀ ನನ್ನ ಗಂಡ, ನಾ ನಿನ್ನ ಹೆಂಡತಿ ಅಂತ ಹೇಳಿ. ಹಾ, ಅಲೋ ಮುಲ್ಲಾ, ನನ್ನ ನೀನ್ ಯಾ ನಮನಿ ಬೇದಿ ಬಡದಿ, ಆವಾಗ ನಿನಗೆ ನೆನಪು ಬರಾಕಿಲ್ಲ. ನಾನು ನಿನ್ನ ಹೆಂಡತಿ, ನನ್ನ ಹೆಂಡತಿನ ಬೇಯಬೇಕು, ಬೇಯಬಾರ್ದು, ಅನ್ಬೇಕು, ಅನಬಾರ್ದು ಅಂತ ಹೇಳಿ. ಆ, ನಾನು ಮದುವೆ ಮಾಡ್ಕೊಂಡ್ರೆ ಏನು ಖರೀದಿಗೆ ತಗೊಂಡೆ ಅಂತ ತಿಳ್ಕೊಂಡಿ? ಆ, ಏನ್ ನಮ್ಮ ಮ್ಯಾಗ ಉಪಕಾರ ಮಾಡಿದ್ರ ಅಂತ ತಿಳ್ಕೊತೀರಿ ನಿಮ್ಮಂತ ಗಂಡಸರೆಲ್ಲ? ಆ, ನಮ್ದ ಪುಣ್ಯ ಗೊತ್ತೈತಿ. ನಮ್ಮದ ಕಾಲ್ ತೊಳೆದು ನೀರು ಕುಡಿಬೇಕು ನೀವು. ನಾವು ಅಲ್ಲಿ ಹಡ್ದ ಅವ್ವ, ಅಪ್ಪನ, ತಮ್ಮ, ತಂಗಿ ಎಲ್ಲಾರನ್ನು ಬಿಟ್ಟು ನಿಮ್ಮ ಮನೆ ಬೆಳಗಬೇಕಂತ ಹೇಳಿ ಎಲ್ಲಾರ್ದು ಸಂಬಂಧನ ಬಿಟ್ಟ ನಿಮ್ಮ ಹಿಂಬಲ್ ಇರ್ತು ಬಂದಿಲ್ಲಿ. ನಮಗ್ ಗೌರವ ಕೊಡಾಕ ಆಗುದಿಲ್ಲಪ್ಪ ಅಂತಂತಂದ್ರ ನಮಗ ಅನ್ನೋ ಅಧಿಕಾರನು ನಿಮಗಿಲ್ಲ. ನಮ್ಮ ಮ್ಯಾಗ ಕೈ ಮಾಡೋ ಅಧಿಕಾರನೂ ಇಲ್ಲ ನಿಮಗ, ಗೊತ್ತಾತು? ನಮ್ಮನ್ನು ಹುಟ್ಟಿಸಿ ದೊಡ್ಡರ ಮ್ಯಾಲ ಬೆಳೀಸಿ ಎಲ್ಲ ಮಾಡಿ ನಮ್ಮ ಅವ್ವ ಅಪ್ಪ ನಿಮ್ಗ ದಾರಿ ಎಳ್ದು ಕೊಡ್ತಾರ, ಚಲ್ತಂಗ ಇರ್ರಿಯಪ್ಪ ಅಂತ ಹೇಳಿ. ನೀವು ಏನ್ ತಿಳ್ಕೊತೀರಿ? ಇದು ನಂದು ಸೊತ್ತ, ಇನ್ನು ನಾ ಏನ್ ಬೇಕಾದ್ ಮಾಡಬಹುದು ಅಂತ ಹೇಳಿ. ಇಂತಾರ್ನ ನಿಮ್ಮನ್ನ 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 ಕೊಂದ ಹೋಗಿತ್ತನವ್ವ ನಾನ.
ಏ ಸುಬ್ಬಿ, ಇರಾತ್ ಬಿಡ. ಗೊತ್ತಾತು ನನಗ ಇವಂದ ತಪ್ಪೈತೆ ಅಂತ ಹೇಳಿ ಇವ್ ಮಾಡಿದ ನಾಟಕ ಎಲ್ಲ. ಇರಾತ್ ಬಿಟ್ಟು ಬಿಡ ಅವನ್ನ.
ಹ್ಞೂ ಹ್ಞೂ ಹ್ಞೂ, ನಂದು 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 ತಪ್ಪಾತ ಸುಬ್ಬಿ, ನಾನು ಬಿಟ್ಬಿಡಿ, ನನಗೆ ಗೊತ್ತಾತ, ಬಿಟ್ಬಿಡಿ ನಾನು ಸುಬ್ಬಿ. ಯಾವ ನಿನ್ನೆ ನಾನು ಆ ಸೆರೆ ಕುಡ್ದು ಬಂದೀನಿ, ನೀ ಇಲ್ಲ ಅಂತ ಹೇಳಿ. ನಾನು ನಿನ್ನೆ ರಾಡಿ ಎಲ್ಲ ಮಾಡಿದ್ದೆಲ್ಲ ನಾನು ತಪ್ಪಾತ್ ತಪ್ಪಾತ್ ನಂದು.
ಏ ಸುಬ್ಬಕ್ಕ, ಇವತ್ತು ಮಾತ್ರ ಸುಬ್ಬಣ್ಣ ಅಂಜಿ ನೀರ್ ನೀರಾಗಿ ಹೋದ್ ಬಿಡ ನಿನ್ನ ನಿನ್ನ ಹೊರ್ತಿಗೆ.
ಇರಾತ್ ಬಿಡಿನ, ಬಿಟ್ಟು ಬಿಡಿ ನಾವ್ನ. ನಾಟಕ ಮಾತ್ರ ಮಸ್ತ್ ಮಾಡ್ತೀನಿ ನೋಡು, ಏನಾರ ಆಗವತ್ತ. ಏನ್ ಹೇಳತ್ತೆ ಗಿರಿಜಿ? ನಾಟಕ ಮಾಡತ್ತಾಳು, ನಂಗೆ ಏನ್ ತಿಳಿವಾತ ಒಂದಿಟ್ಟು.
ಏನಿಲ್ಲ ಅತ್ತಿ, ಇವ ಸೆರೆ ಕುಡ್ದು ನಾನು ಬೇದ ಬಡ್ದಿದ್ದಿಲ್ಲ, ಅದಕ್ಕೆ ಇವಂಗ ಬುದ್ಧಿ ಕಲಿಸ್ಬೇಕಂತ ಹೇಳಿ ನಾನು ಇವತ್ತ ಕುಡ್ದು ಬಂದ್ರಾಗತ್ತೆ ಆಕ್ಟಿಂಗ್ ಮಾಡತ್ತೀನಿ. ಅದನ್ನೇ ಹೇಳತ್ತ ಈ ಗಿರಿಜೆ. ಇವ್ರಿಗೆಲ್ಲ ಗೊತ್ತಿತ್ತು, ಅದಕ್ಕೆ ಗಪ್ಪನಿತ್ತಾರ ಅವಾಗಿಂದ ಬಾಯಿ ಮುಚ್ಕೊಂಡ.
ಏನಂದಿ ನೀ? ಇನ್ನೋ ತಕ ಮಾಡಿದ್ದೆಲ್ಲ ನನ್ನ ನಾಟಕ?
ಹಂಗ ತಿಳ್ಕೊಬೇಡ. ಸೆರೆ ಕುಡ್ದು ಏನು ಬಂದನ್ಲ ಅದು ನಾಟಕ, ಕುಡ್ದಿಲ್ಲ. ಆದ್ರ ಮಾತಾಡಿದ್ದೆಲ್ಲ ನಿಜ. ನಾನ ಇನ್ನೊಮ್ಮೆ ಏನಾರೇ ನನ್ನ ತಂಟೆಗೆ ಬಂದ್ಯಪ್ಪ ಅಂತಂದ್ರ ನೀನ್ ನೋಡಿ ಹೆಂಗ್ ಮಾಡ್ತಾರೆ. ಇನ್ನೊಮ್ಮೆ ಸೆರೆದ ಕುಡ್ದು ಬಂದು ಹಿಂಗೆ ನಾಟಕ ಮಾಡಿದ್ದಿ, ನಿನ್ನ ನಾ ಬಿಡುದೇ ಇಲ್ಲ ನಾ. ವಿಚಾರ ಮಾಡ್ಕೋ. ನಾಟಕದಾಗ ಇಟ್ಟು ಪವರ್ ಐತಪ್ಪ ಅಂದ್ರೆ ತಪ್ಪು ಕರೆ ಕರೆ ಸೆರೆ ಕುಡ್ದು ಬಂದ್ರ ನಾನು ನಿನ್ನ ಹಿಂಬಾಲಿ ಏನು ಮಾಡಬಾರ್ದು, ನಿನ್ನ ಗತಿ ಏನಾಗಬಾರ್ದು. ವಿಚಾರ ಮಾಡಿ ಹಿಂದಿಗಡಿಸಿ ಮುಂದಿನ ಹಾದಿ ಮಾಡ್ಕೋರಂಕೆ ಗೊತ್ತಾತು.